Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಮೇರಿ, ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಇವತ್ತು ಬೆಳಗ್ಗೆ ಇಡ್ಲಿ ಮಾಡೋದ ಅಂತ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಒಬ್ಬರಿಗೆ ಇಡ್ಲಿ ಇಷ್ಟ, ಒಬ್ಬರಿಗೆ ದೋಸೆ ಇಷ್ಟ. ಆದ್ದರಿಂದ ಇದು ಸ್ವಲ್ಪ ಇಡ್ಲಿ ಇಟ್ಟರೆ ನನಗೆ ಬೇರೆ ಕೆಲಸಗಳೆಲ್ಲ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತ ಇಡ್ಲಿ ಮಾಡಿದೆ. ಈಗ ಸಾಗು ಮಾಡೋಕ್ಕೆ ಬಟಾಣಿ, ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ ಇದನ್ನೆಲ್ಲ ಹಾಕಿ ಕುರ್ಮಾ ರೀತಿ ಮಾಡಿದೆ. ಇಡ್ಲಿಗೆ ಚೆನ್ನಾಗಿರುತ್ತೆ ಅಂತ. ದೋಸೆ ಕೂಡ ಚೆನ್ನಾಗಿರುತ್ತೆ ಇದು. ಇಡ್ಲಿಗೆ ಕಾಂಬಿನೇಷನ್ ಬಂದು ಚಟ್ನಿ ಇರಲೇಬೇಕು ಅಂತ ನೀರು ಚಟ್ನಿ ಕೂಡ ಮಾಡಿದ್ದೀನಿ. ನಮ್ಮ ಅಕ್ಕ ಬೇರೆ ಊರಿಂದ ಬಂದಿದ್ದಾಳೆ, ಅವಳು ಬರೋ ತನಕ ಎಲ್ಲ ಕೆಲಸನೂ ಮಾಡಿ ಮುಗಿಸ್ಬೇಕು ಅಂತ ಬೇಗ ಬೇಗ ಮಾಡ್ತಾಯಿದ್ದೀನಿ. ಇದಾದಮೇಲೆ ಸ್ವಲ್ಪ ಹಿಟ್ಟು ಮೆಕ್ಕಿತ್ತು. ರಿಯಾ ಅಂದ್ಲು, ನನಗೆ ದೋಸೆ ಹಾಕ್ಕೊಟ್ಬಿಡಿ ಮಮ್ಮಿ, ಎರಡು ಟೈಮು ನನಗೆ ಬೇಡ ಅಂತ ಹೇಳ್ತಾ ಇದ್ಲು. ಅದಕ್ಕೆ ಏನು ಮಾಡಿದೆ, ಈಗ ದೋಸೆ ಎರಡು ದೋಸೆ ಆಗಂಗೆ ಹಿಟ್ಟಿತ್ತು ಅಂತ ಅವಳಿಗೆ ಮಾತ್ರ ದೋಸೆ ಮಾಡಿಕೊಟ್ಟೆ. ನಮ್ಮ ಮಾಮ ನೋಡಿ ಹಾಕಿಟ್ಬಿಡು, ನಾನು ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ. ಹಾಗೆಯೇ ಕೆಲ್ಸಕ್ಕೆ ಹೋಗೋ ಟೈಮಲ್ಲೇ ಅವ್ರದ್ದು ಎಲೆಕ್ಟ್ರಿಕ್ ಐಟಮ್ಸ್ ಎಲ್ಲ ತಗೊಳಕ್ಕೆ ಶುರು ಮಾಡ್ತಾರೆ. ತಣ್ಣಗಾಗ್ಬಿಡುತ್ತೆ ಅಂತ ಹೇಳ್ತಾ ಇದ್ರು, ಕೇಳಲ್ಲ. ಸರಿ ಹಾಕಿಟ್ಬಿಟ್ಟು ನನ್ನ ಕೆಲಸ ಮುಗಿಸ್ಕೊಳ್ಳೋದ ಅಂತ ಬಂದೆ. ಆರಿನ ಎದ್ದೊಳಿಸ್ಬಿಟ್ಟಿದ್ದೀನಿ ಬೆಳಗ್ಗೆ ಅಂತ, ಸ್ಕೂಲ್ಗೆ ಹೋಗಲ್ಲ ಅಂತ ಹಠ ಮಾಡ್ತಾಯಿದ್ದ. ಆಮೇಲೆ ರೆಡಿ ಮಾಡಿಸಿರೋದ್ರಿಂದ ತಿಂಡಿ ತಿನ್ನಲ್ಲ ಅಂತ ಕೂತಿದ್ದ.
ಖಾಲಿ ಹೊಟ್ಟೆಲಿ ಸ್ಕೂಲ್ಗೆ ಹೋಗಬೇಡ, ಒಂದು ಇಡ್ಲಿನಾದರೂ ತಿನ್ನು ಅಂದರೆ ತಿಂತಾನೇ ಇಲ್ಲ. ನಮ್ಮ ಯಜಮಾನ್ರು ನಾನೇ ತಿನ್ನಿಸ್ತೀನಿ ಅಂದರು.
ಟಿಫನು, ಸಾಂಬಾರು ಇದೆಲ್ಲ ಮಾಡೋ ತನಕ ಕಿಚನ್ ಯಾವ ರೀತಿ ಆಗಿದೆ ನೋಡಿ. ಇದನ್ನೆಲ್ಲ ಕ್ಲೀನ್ ಬೆಳಗ್ಗೆ ಮೂಲಂಗಿ ಸಾಂಬಾರು ಕೂಡ ಮಾಡಿಟ್ಬಿಟ್ಟೆ.
ಮಾಡಬೇಕು.
ಈಗ ಅದರದ್ದು ಪಾತ್ರೆ ಕೂಡ ಬಿದ್ದಿದೆ. ಈಗ ಕಿಚನೆಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಕ್ಲೀನಾಗಿ ಗುಡಿಸ್ಕೊಂಡು ಬಂದ್ಬಿಟ್ಟು ಮನೆಯೂ ಕೂಡ ಒರೆಸ್ಕೊಂಡು ಪೂಜೆನೂ ಮಾಡಿ ಮುಗಿಸ್ಬಿಟ್ಟೆ. ಮನೆಗೆ ರಂಗೋಲಿ ಹಾಕಿದ್ದೀನಿ, ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇವತ್ತು ನಮ್ಮ ಅಕ್ಕ ಊರಿಂದ ಬಂದಿದ್ಲು, ಮೊನ್ನೆನೇ ಬಂದಿದ್ಲು, ನಮ್ಮ ತಂಗಿ ಮನೆ ಇದ್ಲು. ಇವತ್ತು ನಮ್ಮ ಮನೆಗೆ ಬರ್ತೀನಿ, ಫುಲ್ ಡೇ ನಿಮ್ಮ ಮನೇಲಿ ಇರ್ತೀನಿ ಅಂತ ಹೇಳಿದ್ಲು ಅಂದ್ಬಿಟ್ಟು ಬೆಳಗ್ಗೆನೇ ಬೇಗ ಬೇಗ ಎಲ್ಲ ಕೆಲಸನೂ ಮುಗಿಸ್ಕೊಂಬಿಟ್ಟೆ. ನಮ್ಮ ಅಕ್ಕ ಬರಬೇಕಾದ್ರೇ ಕೇಳ್ತಾ ಇದ್ಲು, ಸಾಂಬ್ರಾಣಿದು ಹೊಗೆ ಸ್ಮೆಲ್ಲು ಕೆಳಗಡೆ ಗ್ರೌಂಡ್ ಫ್ಲೋರ್ ತನಕ ಬರ್ತಿತ್ತು, ನಮ್ಮ ಮನೇಲೇನಾ ಇದು ಅಂತಂದ್ಲು. ಹೌದಕ್ಕ, ನಾನೇ ಹಾಕಿದ್ದು ಅಂದೆ. ಅಡುಗೆ ಕೆಲಸ ಎಲ್ಲ ಮುಗಿಸಿ ಊಟ ಎಲ್ಲ ಮಾಡಿ ಫಿಲಮ್ ನೋಡಿ ಆಮೇಲೆ ಸಾಯಂಕಾಲ ಊರಿಗೆ ಹೋಗ್ತೀನಿ ಅಂತ ರೆಡಿಯಾಗಿ ಹೋಗ್ತಾ ಇದ್ದಾಳೆ. ಇದ್ರ ಜೊತೆಗೆ ವೀಡಿಯೋನ ಕೂಡ ಎಂಡ್ ಮಾಡ್ಕೋತೀನಿ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.